Karnataka ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷ ತುಂಬ ಚೆನ್ನಾಗಿ ಬೆಳೀತಾ ಇದೆ. ಅವರ ನಾಯಕತ್ವದಲ್ಲಿ ಬೆಂಗಳೂರು ಟು ಮೈಸೂರು ಪಾದಯಾತ್ರೆ ಮಾಡಿದ್ರಿಂದ ಇವತ್ತು ಕಾಂಗ್ರೆಸ್ಸಿನ ಒಂದು ಹಗರಣ ಬೆಳಕಿಗೆ ಬಂದು ಇವತ್ತು ಸರ್ಕಾರಕ್ಕೆ ಮುಜುಗರ ಉಂಟಾಗತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ವಿಜಯೇಂದ್ರ ಅವರು ಕಿರಿಯರು, ಅವರ ನಾಯಕತ್ವವನ್ನು ನಾವು ಒಪ್ಕೊಳ್ಳೋದಿಲ್ಲ ಅಂತೇಳಿ ಹೇಳಿದರೆ ಇದು ವಿಜಯೇಂದ್ರಗೆ ಮಾಡಿದಂಥ ಅವಮಾನ ಅಲ್ಲ. ಇದು ಯಾರು ಅವರನ್ನು ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದಾರೆ, ನರೇಂದ್ರ ಮೋದಿಯವರು, ನಡ್ಡಾ ಅವರು ಮತ್ತು ಸಂತೋಷ್ ಜಿ ಅವರು, ಅಮಿತ್ ಶಾ ಅವರು, ಇವರುಗಳಿಗೆ ಮಾಡಿದಂಥ ಅವಮಾನ ಅಂತ ನನಗೆ ಅನ್ನಿಸ್ತದೆ. ಈಗ ಈ ವಿಜಯೇಂದ್ರ ಅವರ ನಾಯಕತ್ವದಲ್ಲಿ ಪಕ್ಷವನ್ನು ಬಲಪಡಿಸಬೇಕು. ಇವತ್ತು ನಾವು ನಮ್ಮದೇ ಪಕ್ಷದಲ್ಲಿ ಕೆಲವರು ವಿರೋಧ ಪಕ್ಷದ ನಾಯಕರಂತೆ ಮಾತನಾಡ್ತಕ್ಕಂಥದ್ದು ಎಷ್ಟು ಮಟ್ಟಿಗೆ ಸರಿ? ಹೀಗಾದರೆ ಪಕ್ಷ ಹೇಗೆ ಬೆಳೆಯುತ್ತೆ? ಕೆಲವೊಂದು ನ್ಯೂನ ಸಂದರ್ಭಗಳಲ್ಲಿ ಕೆಲವೊಂದು ಸಂದರ್ಭಗಳಲ್ಲಿ ನ್ಯೂನತೆಗಳಾಗ್ತವೆ. ಅವುಗಳನ್ನೆಲ್ಲವನ್ನು ಮರೆತು ಸರಿಪಡಿಸ್ಕೊಂಡು ಪಕ್ಷವನ್ನು ಬಲಪಡಿಸಬೇಕು. ಇವತ್ತು ದಾವಣಗೆರೆ ಜಿಲ್ಲೆಯಲ್ಲಿ ಪಕ್ಷ ಬಹಳಷ್ಟು ಎತ್ತರಕ್ಕೆ ಬೆಳೆದಿತ್ತು. ಇವತ್ತು ಯಾರನ್ನು ಎಲ್ಲ ಯಾವ ಜಿಲ್ಲಾ ಪಂಚಾಯತಿ ಇರ್ಬೋದು, ಕಾರ್ಪೊರೇಷನ್ ಇರ್ಬೋದು, ಹಾಗೆಯೇ ವಿಧಾನಸಭೆಯಲ್ಲಿರ್ಬೋದು, ಎಲ್ಲದರಲ್ಲೂ ನಾವು ಭಾಳ ಎತ್ತ ಭಾಳ ಸ್ಥಾನಗಳನ್ನು ಗೆದ್ದಿದ್ವಿ. ಇವತ್ತು ಯಾವ ಪರಿಸ್ಥಿತಿನಲ್ಲಿ ಇವತ್ತು ಇದೆ? ಏಕೆಂದರೆ ನಾವು ಮತ್ತೆ ಒಗ್ಗಟ್ಟಾಗಬೇಕು, ಪಕ್ಷವನ್ನು ಬಲಪಡಿಸಬೇಕು. ಬಲಪಡಿಸೋದ್ರ ಮೂಲಕ ನಾವು ಪ ಪಕ್ಷದ ಈಗ ನಮ್ಮ ಚುನಾವಣೆಗಳು ಮುಗಿದಿದ್ದಾವೆ. ಇನ್ನು ಬರ್ತಕ್ಕಂಥವು ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಮತ್ತು ಗ್ರಾಮ ಪಂಚಾಯಿತಿಯ ಚುನಾವಣೆಗಳು, ಕಾರ್ಯಕರ್ತರ ಕಾರ್ಯಕರ್ತರ ಚುನಾವಣೆಗಳು ಬರ್ತವೆ.
ನಗರಸಭೆ, ಮಹಾನಗರ ಪಾಲಿಕೆ.
ಆ ಕಾರ್ಯಕರ್ತರುಗಳನ್ನು ಗೆಲ್ಲಿಸ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದೆ. ಆದ್ದರಿಂದ ನಾವೆಲ್ಲ ಒಗ್ಗಟ್ಟಾಗಿ ಪಕ್ಷವನ್ನು ಬಲಪಡಿಸೋಣ. ವಿಜಯೇಂದ್ರ ನಾಯಕತ್ವವನ್ನು ಅವ್ರು ಇರೋವರೆಗೂ ಅವರು ನಮ್ಮ ನಾಯಕರು, ಅವರೇ ನಮ್ಮ ಅಧ್ಯಕ್ಷರು, ಅವರನ್ನು ಅವರೇ ನಮ್ಮ ಅಧ್ಯಕ್ಷರು. ಅವ ಅವರನ್ನು ಸಂಪೂರ್ಣ ಬೆಂಬಲವನ್ನು ಕೊಡೋದ್ರ ಮೂಲಕ ಭಾರತೀಯ ಜನತಾ ಪಕ್ಷವನ್ನು ಕರ್ನಾಟಕ ರಾಜ್ಯದಲ್ಲಿ ಬೆಳೆಸೋಣ. ಇವತ್ತು ಕಾಂಗ್ರೆಸ್ ವೀಕ್ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ನಾವು ಪಕ್ಷವನ್ನು ಬಲಪಡಿಸಬೇಕು ಅಂತೇಳಿ ಹೇಳ್ತಾ ವಿಜಯೇಂದ್ರ ಅವರ ನಾಯಕತ್ವಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸ್ತಾ ನಮ್ಮ ಮಾತು ಮುಗಿಸ್ತೇನೆ.
ಇನ್ನೊಂದು.